ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದನೇ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಗುರುವಾರ. ಸೊ ಇವಾಗ ತಾನೇ ಎದ್ದೆ. ಎದ್ಬಿಟ್ಟು ನೋಡಿ ನಮ್ಮ ಚಾರ್ವಿಕ್ ನೋಡಿ ಯಾರ ಜೊತೆ ಆಟ ಆಡ್ತಾ ಇದ್ದಾನೆ ಅಂತ.
ಮಲ್ಕೊಂಡಿದ್ದಲೆ.
ಏನು ಮಾಡ್ತಾ ಇದೆ ಅದು?
ಮಲ್ಕೊಂಡಿದ್ದಲೆ.
ಮಲ್ಕೊಂಡಿದ್ದಾಳಾ? ಬಾಯ್ ಅದು, ಗರ್ಲಲ್ಲ.
ಬಾಯ್ನೇ.
ಬಾಯಾ?
ಎಸ್.
ಹ್ಞೂ.
ಬಾಯ್.
ಅದು ಎಲ್ಲೋ ಸಿಕ್ತು ನನಗೆ ಮನೆ ಹತ್ರ. ಅದಕ್ಕೆ ಸ್ವಲ್ಪ ಹಾಲು ಹಾಕಿದ್ದಕ್ಕೆ ಅದು ಇಲ್ಲೇ ಇದ್ದೋಗ್ಬಿಟ್ಟಿದೆ. ಸರಿ, ನಾ ಅವನ ಜೊತೆ ಆಟ ಆಡ್ಕೊಂಡಿರ್ತಾನೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ ಮನೆಯಲ್ಲೇ.
ಆಟ ಆಡ್ತಾ ಇದೆಯಾ ಇದು?
ಗುಡ್ ಮಾರ್ನಿಂಗ್ ಹೇಳು ಎಲ್ರಿಗೂ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್.
ಹೇಗಿದ್ದೀರಾ ಎಲ್ಲರೂ?
ಇದರಲ್ಲೂ ನಾವು ತುಂಬ ಚೆನ್ನಾಗಿದ್ದೀವಿ. Welcome to my channel. ನೋಡಿ, ನಾವು ಕ್ಯಾಟ್ ಆಡ್ತಾ ಇದ್ದೀವಿ.
ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಏನು ಅಂತ ಹೇಳಿ.
ಕ್ಯಾಟ್ ನೋಡು.
ಹಾಗೆ ಸ್ವಲ್ಪ ಪ್ಲ್ಯಾಂಟ್ಸ್ನೆಲ್ಲ ಅಮ್ಮ ರಿಪೋರ್ಟ್ ಮಾಡಬೇಕಂತೆ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ. ಇವ್ನು ನೋಡಿ, ಈ ಕ್ಯಾಟ್ ಬಂದಾಗಿಂದ ಅದ್ರ ಜೊತೆನೇ ಫುಲ್ ಟೈಮ್ ಪಾಸ್ ಮಾಡ್ತಾ ಇದ್ದಾನೆ ಇವನು. ಸೊ ಮನೆಯಲ್ಲಿ ಈ ಥರ ಪೆಟ್ಸಿರೋದ್ರಿಂದ ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ನೋಡಿ, ಪ್ಲೀಸ್ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕು, ನೋಡಿದ್ದಾರೆ ಬಿಡು ಅವರು. ಹಾಯ್ ಮಾಡಿ.
ಹಾಯ್ ಫ್ರೆಂಡ್ಸ್.
ಹಾಯ್ ಮಾಡು. ಏನಾದ್ರ ನೇಮು?
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ?
ಏನ ಏನಾದ್ರ ನೇಮು?
ಹಾಂ, ಕ್ಯಾಟ್.
ನೇಮ್ ಏನಾದ್ರದ್ದು? ಕ್ಯಾಟಾ? ಕ್ಯಾಟ್ ಅಂತ ಅದ್ರ ನೇಮ್.
ಮಳಿ ಅಲ್ಲ.
ಸೊ ನೋಡಿ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಏನು ಅಂತ. ಪ್ಲೀಸ್ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ಆಮೇಲೆ ಸಿಗ್ತೀನಿ ಅಂತೇಳಿ.
ಆಮೇಲೆ ಸಿಗ್ತೀನಿ, ಬಾಯ್.
ಸೊ ಇವಾಗ ಈವ್ನಿಂಗ್ ಆಗಿದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಫ್ಟರ್ನೂನ್ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಮಲ್ಕೊಂಡ್ಬಿಟ್ಟಿದ್ವಿ. ಇವ್ನು ನೋಡಿ, ಆ ಬೆಕ್ಕನ್ನ ಬಿಡ್ತಾನೇ ಇಲ್ಲ ಫ್ರೆಂಡ್ಸ್ ಇವನು. ಅದನ್ನ ಎತ್ಕೊಂಡು ಚೆನ್ನಾಗಿ ಅದನ್ನು ನಮ್ಮಮ್ಮ ಏನೋ ಪ್ಲ್ಯಾಂಟ್ಸ್ ಇಡಬೇಕಂತೆ, ಸೊ ಅವರು ಇಡ್ತಾ ಇದ್ದಾರೆ. ಇಲ್ಲಿ ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬೆಳ್ದಿದೆ ಇದು. ಅದು ಇಲ್ಲಂತೂ ವಿಡಿಯೋಸ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಇರೋ ವಿಡಿಯೋಸ್ನ ಕ್ಯಾಪ್ಚ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಯೂಟ್ಯೂಬ್ ಚಾನಲ್ನ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಟೆರೆಸ್ ಮೇಲೆ ಹೋಗ್ತಾ ಇದ್ವಿ. ಟೆರೆಸ್ ಮೇಲೆ ಸ್ವಲ್ಪ ಇಡೋಣ ಗಿಡಗಳನ್ನ ಅಂತ. ತುಂಬ ಬಿಸಿಲು ಗಾಯ್ಸ್ ಇಲ್ಲಿ, ಜಾಸ್ತಿ ಬಿಸಿಲು, ತುಂಬ ಸೆಕೆ,
ತುಂಬಾ ಸೆಕೆ. ಖುಷಿ ನೋಡಲ್ಲಿ.
ತುಂಬ ಸೆಕೆ ಇತ್ತು. ಏನು ಮಾಡ್ತಾಯಿದೆ ಖುಷಿ? ಏನು ಮಣ್ಣ ಮಣ್ಣು ಗೊಬ್ಬರ ಹಾಕಿರೋದು ಅದಕ್ಕೆ?
ಹ್ಮ್, ಕುರಿ ಗೊಬ್ಬರ.
ಕುರಿ ಗೊಬ್ಬರನಾ? ಈ ಕಡೆ ಜಾಸ್ತಿ ಅಲ್ವಾ ಫ್ರೆಂಡ್ಸ್ ಇದು, ಕುರಿಗಳು ಮೇಕೆಗಳು ಎಲ್ಲ ಚೆನ್ನಾಗಿರತ್ತೆ ಗೊಬ್ಬರ. ಹಂಗೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಇಲ್ಲಿ. ಏ ಅಪ್ಪು ಬಾ ಇಲ್ಲಿ,
ಬಾಚಿನ
ಸ್ಟ್ರೈಟಾಗಿ ಇಕ್ಕಮ್ಮದು.
Wow, it's so nice. ನೋಡಿ friends, two two plants. Baby,
Hi ಪುಸಿ, ಏ ಪುಷಿ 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 ಪುಷಿ,
ಬರ್ರಿ ಮೇಲಕ್ಕ, ನನ್ರಿ ಮೇಲಕ್ಕೆ ಹೋಗ.
ಏ ಪುಷಿ ಪುಷಿ ಪುಷಿ.
ಬಾಗ್ಲಾಕಂಬ ಬಾಗ್ಲಾಕಂಬ.
ಎತ್ಕೊಂಬ ಅದನ್ನು, ಡೋರ್ ಹಾಕೊಂಬಮ್ಮ. ಬಾ, ನಾನು ಹಾಕ್ತೀನಿ ಬಾರೋ.
ನೋಡಿ ಫ್ರೆಂಡ್ಸ್,
ಅಲ್ಲಿ ನೋಡಿ ಆಟ ಆಡ್ತಾ ಇರೋದು. ಏಯ್ ಏನು ಮಾಡ್ತಾ ಇರೋದು ನೀನು ಪುಷಿ? ಇಲ್ಲಿ ನಮ್ಮಮ್ಮ ಇಡ್ತಾ ಇದ್ದಾರೆ ನೋಡಿ.
ಇದು ಕಾಕಡ ಗಿಡ,
ಇನ್ನು ಒಳಗಡೆ ಇಕ್ಬೇಕದು.
ಕಾಕಡ ಗಿಡ ಇದು.
ಹ್ಞೂ ಗೊತ್ತು.
ಫ್ರೆಂಡ್ಸ್ಗೆ ಹೇಳು,
ಇದು ಮನೆ ಮುಂದೆ ಸಿಕ್ಕಿದ್ದು ಗೈಸ್, ಇದು ಕಾಕಡ ಗಿಡ.
ನಾವು ನೋಡ್ತೀನಿ
ಅದೇ ಇಷ್ಟು ಮಾತ್ರ ಬೆಂಗಳೂರಲ್ಲಿ ಆಗಿದ್ದಿದ್ರೆ.
ಇವಾಗ ಫ್ಲವರು.
ಯಾವಾಗ ಕೀಳ್ಬೇಡ, ಸುಮ್ಮನೆ ಇರು.
ಆ ಫ್ಲವರ್ನ ನೋಡು ಫ್ರೆಂಡ್ಸ್. ಎಬಿಸಿ ಎಬಿಸಿ, ಏನ್ ನೋಡ್ತಿದೀವಿ?
ಕನಕಾಂಬ್ರ ಗಿಡ ಅಲ್ಲ ಇದು? ನಮ್ಮಮ್ಮ ಜಾಸ್ತಿ ಕನಕಾಂಬ್ರ ಗಿಡ ಇಟ್ಬಿಟ್ಟಿದ್ದಾರೆ, ಚೆನ್ನಾಗಿ ಬೆಳೀಲಿ ಹೂವು ಮುಡ್ಕೊಳ್ಳೋಣ ಅಂತ.
దాంట్లో పుదీనా వేసింటే బాగుండు. ಏ ಹುಷಾರು. ಇದು ನೋಡಿ ಇಷ್ಟೇ ಇಷ್ಟಿದೆ, ಆವಾಗಲೇ ಹೂವು ಹಾಕಿದೆ ಇದು.
ಬಾರ.
ತುಂಬ ಬಿಸಿಲು ಗಾಯ್ಸ್ ಇಲ್ಲಿ.
ಬಮ್ಮ ನೋಡು, ಆ ಕಡೆ ಹೊರ್ಟೋಯ್ತು.
ನೋಡಿ ಬಟ್ಟೆ ಕೂಡ ಒಣಗಾಕಿದ್ದಾರೆ, ಎತ್ಕೊಂಡು ಹೋಗ್ಬೇಕು ಇವಾಗ.
ಏ ಪುಸಿ,
ಇವನ್ಗಂತೂ ಫುಲ್ಲು ಟೈಮ್ ಪಾಸ್ ಊರಲ್ಲಿ.
ಅಪ್ಪೋ, ಆ ಕಡೆ ಹೋಗ್ಬೇಡ.
ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಆಟ ಆಡ್ಕೊಂಡಿರ್ತಾನೆ.
ಹೋಗ್ತೀಯ ಪುಸಿ?
ಅದೇ ಇಷ್ಟು ಮಾತ್ರ ಗಿಡಗಳು ಬೆಂಗಳೂರಲ್ಲಿ ತಗೋಬೇಕು ಅಂತಂದರೆ ಎಷ್ಟು ಹೇಳ್ತಾರೆ ಅಲ್ವಾ? ಒಂದು ಗಿಡ ಅಪ್ಪ ನೂರೈವತ್ತು, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಆ ಥರ ಹೇಳ್ತಾರೆ.
ಅದರ ಅಲ್ಗ್ ಹೋಗ್ತಾ ಇದ್ದದು,
ಏನು
ಅದನ್ನ ಅಲ್ಗ್ ಹೋಗ್ತಾ ಇದ್ದದು ಇದ್ರಲ್ಲಿ ಒಬ್ಳುಕಾಯಿ.
ಯಾವುದು ಕ್ಯಾಟಾ?
ಹ್ಮ್
ಬಿಡಬೇಡ, ಎಲ್ಲೂ ಮನೆಗೆ ಎತ್ಕೊಂಡು ನಡಿ.
ಬೆಸೋದು ಜಾಸ್ತಿ ಬೆಸೋದು.
ಇನ್ನೂ ಇಟ್ಟರೆ ಇಡ್ಬೋದು, ಬಟ್ ಇಲ್ಲಿ ಜಾಗ ಇಲ್ಲ ಇಡೋದಕ್ಕೆ. ನಾವು ಅಲ್ಲಿ ಮನೆ ಕಟ್ಟಬೇಕು, ಸೊ ಹಂಗಾಗಿ ಅಲ್ಲಿ ಕಟ್ಟಿದ ಮೇಲೆ ಅಲ್ಲಿ ಇಡೋಣ ಅಂತ. ಅದಕ್ಕೆ ಇನ್ನೇ ಇದನ್ನು ಏನೂ ರೆನೋವೇಟ್ ಮಾಡಿಸಿಲ್ಲ, ಹಿಂಗೆ ಇದೆ ಈ ಮನೆ. ಅವಾಗ ಯಾವಾಗೋ ಕಟ್ಟಿರೋದು, ನಾನು ಚಿಕ್ಕ ಮಗು ಇದ್ದಾಗ ಕಟ್ಟಿದ್ದಿದ್ದು. ತುಳಸಿ ಗಿಡ ಮತ್ತು ಈ ಗಿಡ ಮಾತ್ರ ಇಲ್ಲಿ ಇಟ್ಟಿರೋದು, ಇನ್ನೆಲ್ಲ ಮೇಲೆ ಇಟ್ಕೊಂಡಿದ್ದಾರೆ. ನೋಡಿ ಗೈಸ್, ಇದು ಪ್ಲೇಸ್ ಇದೆ. ಅದು ಹಾಲು ಹಾಕಿದ್ರೆ ಮಾತ್ರ ಕುಡಿಯತ್ತೆ, ಅದು ಎಮ್ಮೆ ಹಾಲು ಹಾಕಿದ್ರೆ ಕುಡಿಯತ್ತೆ, ಇಲ್ಲಾಂದ್ರೆ ಕುಡಿಯೋದೇ ಇಲ್ಲ ಇದು. ರೈಸು ಏನು ತಿನ್ನಲ್ಲ, ನಾನ್ ವೆಜ್ ಹಾಕಿದ್ರೆ ಮಾತ್ರ ತಿನ್ನತ್ತೆ ಅಷ್ಟೇ. ಕಳ್ಳಿ ಇದು. ಹಾಗೆ ನಮ್ಮಮ್ಮ ಟೀ ಮಾಡ್ತಾರಂತೆ ಇವಾಗ. ನಮ್ಮಮ್ಮ ಟೀ ಮಾಡಿದ್ರೆ ಸಖತ್ತಾಗಿರತ್ತೆ ಕುಡಿಯೋದಕ್ಕೆ.
ಪೂರಿ ಕಾಂಬಿನೇಷನ್ ಆಲೂಗಡ್ಡೆ ಸಾಗು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಫಸ್ಟ್ ಸ್ಟವ್ನ ಆನ್ ಮಾಡಿಕೊಂಡು ಅದಕ್ಕೆ ಒಂದು ಬಾಣಲಿನ ಇಟ್ಕೊಂಡೆ. ಇಟ್ಕೊಂಡಿದ್ದಾದಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊಂಡು ಅದು ಚಿಟಪಟ ಅಂದಮೇಲೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ಕಪ್ ಆಗೋಷ್ಟು ಈ ಥರ ಉದ್ದುದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಕೂಡ ಸೇರಿಸ್ಕೊಂಡು ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಹತ್ರ ಯಾವ ತರಕಾರಿ ಇರುತ್ತೋ ಅದನ್ನು ಸೇರಿಸ್ಕೋಬೇಕಾಗತ್ತೆ. ನನ್ನ ಹತ್ರ ಬಟಾಣಿ ಮತ್ತು ಹಾಗೆ ಕ್ಯಾರೆಟ್ ಇತ್ತು, ಸೊ ಹಂಗಾಗಿ ಅವೆರಡನ್ನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ ನಾನಿಲ್ಲಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ದೋಸೆಗೆ ಮತ್ತು ಪೂರಿಗೆ, ಚಪಾತಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ತಿನ್ಬೋದು, ಸಖತ್ತಾಗಿರುತ್ತೆ ಟೇಸ್ಟು. ನೆಕ್ಸ್ಟ್ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದೆಲ್ಲನೂ ಸಹ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇಲ್ಲಿ ನಾನು ಕಡಲೆ ಹಿಟ್ಟನ್ನ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಈ ಥರ ನೀರಿಗೆ ಹಾಕ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ಅಂದರೆ ಅದು ಸ್ವಲ್ಪನೂ ಉಂಡೆ ಇಲ್ಲದೆ ಇಲ್ಲದೆ ಇರೋ ಥರ ಆಗಿರಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ಆಲೂಗಡ್ಡೆನ ಕೂಡ ಬೇಯಿಸಿಟ್ಕೊಂಡಿದ್ದೆ. ಅಂದರೆ ನಾನಿಲ್ಲಿ ಒಂದೆರಡರಿಂದ ಮೂರು ಆಗುವಷ್ಟು ಆಲೂಗಡ್ಡೆನ ಫಸ್ಟೇ ಬೇಯಿಸಿಟ್ಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಅಂದರೆ ನಿಮ್ಗಿನ್ನ ಗಟ್ಟಿ ಬೇಕು ಅಂತಂದರೆ ನೀವು ಗಟ್ಟಿ ಕೂಡ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಇಷ್ಟು ಕನ್ಸಿಸ್ಟೆನ್ಸಿಗೆ ಸೇರಿಸ್ಕೊಂಡು ಅದನ್ನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಐದರಿಂದ ಹತ್ತು ನಿಮಿಷ ಕುದಿಸ್ಕೋಬೇಕಾಗತ್ತೆ ನೋಡಿ. ಈಗ ಕುದಿಸ್ಕೊಂಡಿದ್ದಾದಮೇಲೆ ಅದಕ್ಕೆ ಲಾಸ್ಟಲ್ಲಿ ಗಾರ್ನಿಷ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೊತ್ತಂಬರಿನ ಕೂಡ ಸೇರಿಸ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುವಂಥ ಆಲೂಗಡ್ಡೆ ಸಾಗು ರೆಸಿಪಿ ರೆಡಿ ಆಗುತ್ತೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆನ್ನೆದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನೆನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಟಿಫನ್ ಮಾಡಿಕೊಂಡು ಇವಾಗ ಇವತ್ತು ಶುಕ್ರವಾರ, ಇನ್ನು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ರೆಡಿಯಾಗಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಹಾಗೆ ಆಲೂಗಡ್ಡೆ ಸಾಗು ರೆಸಿಪಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಸಲ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all.